ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. Welcome to my YouTube channel ಕನ್ನಡತಿಯ ಕಥಾ ಸುಧೆ. ನಾನು ನಿಮ್ಮ ರೂಪ ಕನ್ನಡತಿ. ಈ ಕತೆ ಇಷ್ಟ ಆಗ್ತಿದ್ರೆ ದಯಮಾಡಿ ಸಬ್ಸ್ಕ್ರೈಬ್ ಆಗಿ ನನ್ನ ಪ್ರೋತ್ಸಾಹಿಸಿ, ಹಾಗೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ವಸಿಷ್ಠ ಮೈಥಿಲಿ ಕತೆಗೆ ನೀವು ತೋರಿಸ್ತಾ ಇರೋ ಪ್ರೀತಿ ತುಂಬ ಇಷ್ಟ ಆಯಿತು, ಮನದಾಳದಿಂದ ಧನ್ಯವಾದಗಳು. ಮಾಂಗಲ್ಯದಿಂದ ನಂತಾದರೂ ಭಾಗ ನಲವತ್ತೊಂದು. ವಸಿಷ್ಠನ ಜೊತೆಗೆ ಅಪ್ಪನ ನೋಡಿ ಬಂದ ಮೈಥಿಲಿ ಮಂಕಾಗಿದ್ದಳು. ಅವನೊಂದಿಗೆ ಕಾರಿನಲ್ಲಿ ಮೌನ ಕಾಪಿಡಿದುಕೊಂಡಿದ್ದಳು. ಮನೆ ತಲುಪಿ ಅವಳು ತನ್ನ ರೂಮ್ ಹೊಕ್ಕರೆ ಅವಳಿಂದೆಯೇ ಬಂದನವ. ಅವಳು ವಾಶ್ರೂಮ್ ಹೊಕ್ಕು ಹತ್ತು ಮುಖ ತೊಳೆದು ಹೊರಬಂದಾಗ ಅವಳೆದುರು ನಿಂತವ, ಇದು ನಿನಗೆ ಎಂದು ಕವರ್ ಕೊಟ್ಟ. ಏನಿದು ಎಂದವಳಿಗೆ, ಕೆಲಸದವರಿಗೂ ಬಟ್ಟೆ ತೆಗೆದುಕೊಟ್ಟಿದ್ದೀಯಾ, ನಿಂಗೆ ಅಂತ ಬಟ್ಟೆ ಬೇಡವಾ ಹಬ್ಬಕ್ಕೆ ಹೆಂಡ್ತಿ ಎಂದಾಗ ಅವನ ತಬ್ಬಿ ಬಿಟ್ಟಳು ಅವಳು. ಅವಳ ಬಿಕ್ಕಳಿಕೆ ಜಾಸ್ತಿಯಾಗಿತ್ತು. ಮೈಥಿಲಿ, ಯಾಕೆ ಏನಾಯಿತು ಎಂದು ಗಾಬರಿಯಿಂದ ಕೇಳಿದ. ಸರ್ ಸರ್ ಎಂದು ಬಿಕ್ಕಳಿಸಿ ನುಡಿದವಳ ದೂರ ಸರಿಸಿ, ನೀರು ಕುಡಿ ಮೊದಲು ಎಂದು ನೀರು ಕೊಟ್ಟ. ತಕ್ಷಣ ಅವನು ಕೊಟ್ಟ ನೀರನ್ನೆಲ್ಲ ಕುಡಿದವಳು, ಸರ್ ಈ ಸೀರೆ ನನ್ನನ್ಗೇನಾ ಎಂದು ಕೇಳಿದಳು. ಅವಳ ಪ್ರಶ್ನೆಗೆ ಕೋಪ ಬಂದರೂ ತಡೆದುಕೊಂಡವ, ಇಲ್ಲ ಇವತ್ತು ಉಟ್ಕೊಂಡು ನಾಳೆ ಕೊಡು ಎಂದು ಮೂತಿ ತಿರುವಿದ. ಸರ್ ಎಂದು ಆಶ್ಚರ್ಯದಿಂದ ಕೇಳಿದವಳಿಗೆ, ಮತ್ತೇನೋ ನಿನಗೆ ಸೀರೆ ಅಲ್ಲ ಅಂತ ತಂದಿಲ್ಲ, ಹಬ್ಬಕ್ಕೆ ಅಂತ ತಂದಿದ್ದು ನಿಂಗೆ ಎಂದವನಿಗೆ ಮುಗ್ಧ ನೋಟ ಬೀರಿ, thank you sir, ನನ್ನ ನನ್ನ ಅಪ್ಪ ಬಿಟ್ಟರೆ ಹಬ್ಬಕ್ಕೆ ಅಂತ ಸೀರೆ ತಂದಿಕೊಟ್ಟಿದ್ದು ನೀವೇ ಎಂದು ಮುಗ್ಧತೆ ತುಂಬಿ ಹೇಳಿದವಳ ಧ್ವನಿಯಲ್ಲಿನ ನೋವು ಅವನ ಗ್ರಹಿಸಿದ್ದ. ಹೋಗು ಉಟ್ಕೊಂಡು ಬಾ ಎಂದವ ಮಾತು ಬದಲಿಸಿದ. ಇವಾಗ ಬೇಡ ಸರ್, ಇನ್ನೊಂಚೂರು ಕೆಲಸ ಇದೆ, ಆಮೇಲೆ ಉಟ್ಕೋತೀನಿ ಎಂದು ಜೋಪಾನವಾಗಿ ಸೀರೆ ಎತ್ತಿಟ್ಟು ಖುಷಿಯಿಂದ ಕೆಳಗೆ ಓಡಿದಳು. ನಮ್ಮ ಮೊದಲ ಭೇಟಿ ನೆನಪು ಮಾಡಿಕೊಂಡ್ರೆ ನೀನೇನಾವತ್ತು ಜೋರು ಮಾಡಿದ್ದು ಅನಿಸುತ್ತೆ ಕಣೆ, ಎಷ್ಟೊಂದು ಮುಗ್ಧೆ ನನ್ನಂತೆ. ಆದರೆ ನಾನು ಬದಲಾದೆ, ನೀನು ಬದಲಾಗಿಲ್ಲ. ಯಾರೆಷ್ಟೇ ನೋವು ಕೊಟ್ಟರೂ ಸುಮ್ಮನೆ ಇರ್ತೀಯ, ಅದೇ ನಿನ್ನ ಸಮಸ್ಯೆ, ಒಂಚೂರು ಗಟ್ಟಿಯಾಗಬೇಕು ನೀನು ಎಂದು ತನ್ನಲ್ಲೇ ನುಡಿದವ, ಒಂದೇ ಒಂದು ಸೀರೆಗೆ ಎಷ್ಟೊಂದು ಖುಷಿಪಟ್ಟೆ, ಚಿಕ್ಕ ಚಿಕ್ಕ ವಿಷಯಗಳೆಲ್ಲ ನಿನಗೆ ಖುಷಿ ಕೊಡುತ್ತೆ ಅಂದರೆ ನಿನ್ನ ಖುಷಿ ಪಡಿಸೋಕೆ ಟ್ರೈ ಮಾಡ್ತೀನಿ ಎಂದು ತನ್ನಲ್ಲೇ ನಕ್ಕವ ತನ್ನ ಕೆಲಸದಲ್ಲಿ ತೊಡಗಿದ. ಏನಮ್ಮ ಮೈಥಿಲಿ, ಗಂಡನ ಜೊತೆ ಹೊರ ಹೋಗಿ ಬಂದಮೇಲೆ ತುಂಬ ಖುಷಿಯಾಗಿದೆಯಾ ಎಂದು ಕೇಳಿಯೇ ಬಿಟ್ಟರು ವಸು. ಮೇಲಿನಿಂದ ಬಂದವಳು ಲವಲವಿಕೆಯಿಂದ ನಗುತ್ತಿದ್ದಳು. ಹಾಂ ಅಜ್ಜಿ, ಅಪ್ಪನ ಜೊತೆ ಹೋಗಿ ಬಂದೆ ಅಜ್ಜಿ, ಮತ್ತೆ ಮತ್ತೆ ವಸಿಷ್ಠ ಅವರು ನನಗೆ ಸೀರೆ ಕೊಡಿಸಿದ್ರು ಎಂದು ನಾಚುತ್ತಾ ಹೇಳಿದವಳ ತಲೆ ಸವರಿ, ನೀನು ಖುಷಿಯಾಗಿರ್ತೀಯ ಅಂದರೆ ದಿನವೂ ಸೀರೆ ತಂದು ಕೊಡ್ತಾನೆ ನಮ್ಮ ಚೇಟು, ಹೀಗೆ ಖುಷಿಯಾಗಿರು ಎಂದು ನಕ್ಕರು. ಅಂತೂ ಹಬ್ಬದ ಅಡುಗೆ ತಯಾರಿಯಾಯಿತು. ಮೈಥಿಲಿ, ಎಲ್ಲರಿಗೂ ಬೇವು ಬೆಲ್ಲ ಕೊಟ್ಬಾ ಎಂದವರಿಗೆ ತಲೆ ಆಡಿಸಿ, ಅಜ್ಜಿ ಸೀರೆ ಉಟ್ಕೊಂಡು ಬರ್ತೀನಿ, ಆಮೇಲೆ ಕೊಡ್ತೀನಿ ಎಂದು ನಗುತ್ತಾ ಮೇಲೆ ಓಡಿದಳು. ತನಗೆ ವಸಿಷ್ಠ ಕೊಟ್ಟಿದ್ದ ಸೀರೆ ಹಿಡಿದು ಬಾತ್ರೂಮ್ ಹೊಕ್ಕವಳು ತುಸು ಆಸ್ತಿಯಿಂದ ತಯಾರಾಗಿ ಬಂದಳು. ರೂಮಿನಲ್ಲೂ ವಸಿಷ್ಠ ಇಲ್ಲ, ಬಾಲ್ಕನಿಯಲ್ಲೂ ನೋಡಿದಳು, ಅಲ್ಲೂ ಇಲ್ಲ. ಕೆಳಗೆ ಹೋಗಿ ಪ್ಲೇಟ್ನಲ್ಲಿ ಬೇವು ಬೆಲ್ಲ ಇಟ್ಟುಕೊಂಡು ಬಂದವಳು ಮೊದಲು ಅವನಿಗೆ ಕೊಡಬೇಕೆಂದು ಹುಡುಕತೊಡಗಿದಳು.
ಮೈಥಿಲಿ ಕೆಳಗೆ ಹೋದ ಮೇಲೆ ಏನನ್ನೋ ಎತ್ತಿಡಲು ಹೋದ ವಸಿಷ್ಠನ ಕಣ್ಣಿಗೆ ತನ್ನ ಫ್ಯಾಮಿಲಿ ಫೋಟೋ ಸಿಕ್ಕಿತು. ಅಷ್ಟೊತ್ತು ನಗುತ್ತಿದ್ದವನ ಮುಖದಲ್ಲಿ ನಗು ಮಾಯವಾಗಿತ್ತು. ಫೋಟೋ ಕೈಗೆತ್ತಿಕೊಂಡ. ಮೊನ್ನೆ ಮೈಥಿಲಿ ಫೋಟೋ ಹೊಡೆದಿದ್ದಕ್ಕೆ ಅದರ ಮೇಲೆ ಇನ್ನೂ ಇದ್ದ ಗ್ಲಾಸ್ ತೆಗೆದು ಕಸದ ಬುಟ್ಟಿಗೆ ಹಾಕಿದವ ಫೋಟೋ ಎತ್ತಿಟ್ಟ. ಅದೇಕೋ ಅರಿಯದ ಬೇಸರ ಮನ ತುಂಬಲು ಎದ್ದು ಟೆರೆಸ್ಗೆ ಹೋದ. ಅಮ್ಮ, ನಾನು ಏನು ಮಾಡಿದ್ದೆ? ಈ ಥರ ಯುಗಾದಿ ಎಷ್ಟೊಂದು ಬಂದವು, ಎಷ್ಟೊಂದು ವಸಂತಗಳು ಮರಳಿದವು. ಆದರೆ ನೀನು ಯಾಕಮ್ಮ ನನ್ನೆಡೆಗೆ ಮರಳಿ ಬರಲಿಲ್ಲ? ನನ್ನ ಯಾಕಮ್ಮ ಒಂಟಿ ಮಾಡಿದೆ? ನನಗೆ ಪ್ರತಿ ಹಂತದಲ್ಲೂ ನೀನು ಬೇಕಿತ್ತಮ್ಮ ಎಂದು ನೆನೆದವನ ಕಣ್ಣಂಚಲ್ಲಿ ನೀರು ಜಾರಿತು. ಇಲ್ಲ, ಮೈಥಿಲಿಗೆ ಇದುವರೆಗೂ ಯಾರೂ ಸೀರೆ ತಂದು ಕೊಟ್ಟಿಲ್ಲ ಅಂತಿದ್ಲು ಅಮ್ಮ. ಆದರೆ ನನಗೆ ಹಬ್ಬಕ್ಕೆ ವಸು ಬಿಟ್ಟರೆ ಯಾರೂ ಇರ್ತಿರ್ಲಿಲ್ಲ. ಹಬ್ಬದ ದಿನವೂ ನಿನ್ನ ಮಾವ ನಿನ್ನ ಗಂಡ ಹೊಡಿತಿದ್ರು ಎಂದು ಕಣ್ ತೊಳೆದುಕೊಂಡ. ಅಷ್ಟರಲ್ಲಿ ಬಾಗಿಲು ತೆಗೆದ ಶಬ್ದಕ್ಕೆ ಸುಮ್ಮನೆ ಕುಳಿತ. ಸರ್, ನಾನು ನಿಮ್ಮನ್ನು ಅಲ್ಲೆಲ್ಲ ಹುಡುಕಿದೆ, ನೀವು ಇಲ್ಲಿದ್ದೀರಾ? ತಗೊಳ್ಳಿ ಬೇವು ಬೆಲ್ಲ ಎಂದು ಬೇವು ಬೆಲ್ಲ ಹಿಡಿದು ಬಂದ ಮಡದಿಯ ಎವೆ ಇಕ್ಕದೆ ನೋಡುತ್ತಳುಳಿದ ವಸಿಷ್ಠ. ಅವನೇ ಕೊಟ್ಟಿದ್ದ ಹಸಿರು ಸೀರೆಯಲ್ಲಿ ಸುಂದರವಾಗಿ ಕಾಣುತ್ತಿದ್ದವಳ ನೋಡುತ್ತಾ ಮೈಮರೆತಾಗ, ಯಾಕೆ ಸರ್ ಸೀರೆ ಚೆನ್ನಾಗಿ ಕಾಣ್ತಿಲ್ವಾ? ನೀವು ಕೊಟ್ಟಿದ್ದು ಬ್ಲೌಸ್ ಮ್ಯಾಚ್ ಇರಲಿಲ್ವಾ? ಯಾವುದೋ ಒಂದು ಹಾಕಿದೆ ಎಂದು ಮುಜುಗರ ಪಟ್ಟವಳ ಬಾಯಿಗೆ ಬೇವು ಬೆಲ್ಲ ಹಾಕಿದವ ಲುಕಿಂಗ್ ಗಾರ್ಜಿಯಸ್ ಎಂದು ಅವಳ ಮುಂಗುರುಳ ಸರಿಸಿದ. ಸರ್ ನೀವು ತಿನ್ನಿ ಎಂದವಳು ಮುಜುಗರ ತೋರಲು, ತಿನ್ನಿಸು ಎಂದು ಕಳ್ಳನಗೆ ನಕ್ಕಿದ್ದ. ನಿಮ್ಮ ಜೀವನದಲ್ಲಿ ಖುಷಿನೇ ಇರಲಿ ಸರ್, ಬೇವಿನ ಥರ ಯಾವುದೇ ಕಹಿ ವಿಚಾರಗಳು ಬರೋದು ಬೇಡ ಎಂದು ಅವನ ಬಾಯಿಗೆ ಬೇವು ಬೆಲ್ಲ ಹಾಕಿದಳು. ಆಯಿತು ಬನ್ನಿ ಸರ್ ಕೆಳಗೆ, ಊಟ ತಯಾರಿದೆ ಎಂದಳು. ಹ್ಞೂ ಬಂದೆ ಎಂದು ಅವಳ ಹಿಂದೆಯೇ ಬಂದ. ವಸಿಷ್ಠ, ನಿನ್ನ ಹೆಂಡ್ರು ನಿಂಗೆ ಮೊದಲು ಬೇವು ಬೆಲ್ಲ ಕೊಡಬೇಕು ಅಂತ ಹುಡುಕ್ತಿದ್ಲು, ಎಲ್ಲೋ ಹೋಗಿದ್ದೆ ಎಂದು ವಸು ಅವರು ಕೇಳಿದಾಗ ಮಡದಿಯತ್ತ ತಿರುಗಿ ಹುಬ್ಬು ಹಾರಿಸಿದ. ಅಜ್ಜಿ, ಊಟ ಎಲ್ಲ ಟೇಬಲ್ ಮೇಲೆ ಜೋಡಿಸ್ತೀನಿ ಎಂದು ಅಲ್ಲಿಂದ ಜಾರಿದಳು ಮೈಥಿಲಿ. ವಸು, ಹ್ಯಾಪಿ ಯುಗಾದಿ, ನನ್ನೆಲ್ಲ ಸಿಹಿ ಕಹಿಯಲ್ಲೂ ಜೊತೆ ಇರು ಎಂದು ವಸು ಅವರಿಗೂ ತಿನ್ನಿಸಿದ. ನನ್ನ ಕೊನೆ ಉಸಿರು ಇರೋವರೆಗೂ ನಿನ್ನ ಜೊತೆ ಹೀಗೆ ಇರ್ತೀನಿ ಕಣೋ ಎಂದು ಅವರು ತಿನ್ನಿಸಲು, ಅಣ್ಣ ನನಗೆ ಎಂದು ಓಡಿ ಬಂದಳು ದೀಕ್ಷಾ. ಹ್ಯಾಪಿ ಯುಗಾದಿ ಕಣೋ, ನಗ್ತಾ ಇರು ಎಂದು ಅವಳಿಗೂ ತಿನ್ನಿಸಿದ. My lovely brother ಎಂದು ಅವನ ಜೊತೆ ಒಂದಷ್ಟು ಫೋಟೋ ತೆಗೆದುಕೊಂಡಳು. ಅತ್ತಿಗೆ ಬನ್ನಿ, ನಿಮ್ಮದು ಅಣ್ಣಂದು ಒಂದು ಫೋಟೋ ಎಂದು ಮೈಥಿಲಿಯ ಕೂಗಿದಳು. ಪರವಾಗಿಲ್ಲ ದೀಕ್ಷಾ, ನೀವು ತಗೊಳ್ಳಿ ಎಂದು ಕೂಗಿದವಳ ಕೈ ಹಿಡಿದು ಕರೆದುಕೊಂಡು ಬಂದು ವಸಿಷ್ಠನ ಪಕ್ಕ ನಿಲ್ಲಿಸಿದಳು. ಅಣ್ಣ, ಅತ್ತಿಗೆ ಹೆಗಲ ಮೇಲೆ ಕೈ ಹಾಕೋ ಎಂದಾಗ ಗಂಡ ಹೆಂಡತಿ ಮುಖ ಮುಖ ನೋಡಿಕೊಂಡರು. ಅದೊಂದು ದೃಶ್ಯ ಅವಳ ಫೋನಿನಲ್ಲಿ ಸೆರೆಯಾಗಿತ್ತು. ಅಜ್ಜಿ ಬಾ ಎಂದು ಅವರನ್ನು ಕರೆದುಕೊಂಡು ಫೋಟೋ ತೆಗೆದಳು. ಗಂಗಮ್ಮ ನೀವು ಬನ್ನಿ, ರೇಖಾ ಬಾ ಎಂದು ಕೆಲಸದವರನ್ನು ಕರೆದ ವಸಿಷ್ಠ. ಎಲ್ಲರೂ ಫೋಟೋ ತೆಗೆಯುವಾಗ ತನ್ನತ್ತೆ ಮಾವನ ಕಡೆಗೆ ನೋಡಿದಳು. ಅವರು ಬರುವ ಸೂಚನೆ ಸಿಕ್ಕಾಗ, ಹೆಂಡ್ತಿ ಊಟ ಹಾಕು ಬಾ, ಹೊಟ್ಟೆ ಹಸಿತಿದೆ ಎಂದು ಮುನ್ನಡೆದ. ಇವತ್ತು ಬಾಳೆ ಎಲೆ ಊಟ ಎಂದು ಮೈಥಿಲಿ ಎಲ್ಲರ ಒಟ್ಟಿಗೆ ಕೂಡಿಸಿ ಬಡಿಸುವಾಗ, ದೀಕ್ಷಾ ನೀನು ತಟ್ಟೆ ತಗೋ ಎಂದಳು ಮೈಥಿಲಿ. ಅತ್ತಿಗೆ ನನಗೂ ಬಾಳೆ ಎಲೆ ಕೊಡಿ ಎಂದಾಗ, ಇಲ್ಲಮ್ಮ ನಿಂಗೆ ಮೊನ್ನೆ ಹಾವು ಕಚ್ಚಿತಲ್ಲ ಅದಕ್ಕೆ ತಟ್ಟೆ ತಗೋ ಎಂದಾಗ ಪೆಚ್ಚು ಮುಖ ಮಾಡಿ ಕುಳಿತಳು. ನೀನು ಕುತ್ಕೋ ಮೈಥಿಲಿ, ರೇಖಾ ಬಡಿಸ್ತಾಳೆ ಎಂದಾಗ ಗಂಡನ ಪಕ್ಕ ಕುಳಿತಳು ಮೈಥಿಲಿ. ಇಂದು ಅದೇನೋ ಖುಷಿ ತುಂಬಿತ್ತು ಅವರಿಬ್ಬರಲ್ಲಿ. ಮಾತು ತಮಾಷೆ ನಡುವೆ ಅವರ ಊಟ ಮುಗಿದೀತು.
ಊಟ ಚೆನ್ನಾಗಿತ್ತು ಹೆಂಡ್ತಿ ಎಂದು ವಸಿಷ್ಠ ಗಾರ್ಡನ್ನಲ್ಲಿ ಕುಳಿತು thank you ಎಂದು ನಕ್ಕಳು. ನನ್ನ ಫೋನ್ ತಂದು ಕೊಡು, ಆಗಲೆಯಿಂದ ರಿಂಗ್ ಆಗ್ತಿದೆ ಎಂದಾಗ ಅವನ ಫೋನ್ ತಂದುಕೊಟ್ಟಳು. ಏನು ಸರ್, ಹಬ್ಬ ಜೋರಾ ಎಂದು ಕೇಳಿದ ವಿರಾಟ್ ಮಾತಲ್ಲಿ ವ್ಯಂಗ್ಯ ಇತ್ತು. ಹೌದು, ತುಂಬ ಚೆನ್ನಾಗಿತ್ತು ಎಂದು ತಾನು ಕೊಂಕಾಡಿದ. ಹೋ, ಯುಗಾದಿಗೆ ಗಿಫ್ಟ್ ಕೊಟ್ಲಾ ಎಂದಾಗ ಗೊಂದಲದಿ ಮೈಥಿಲಿಯ ಮುಖ ನೋಡಲು, ಚೂರು ಟಿವಿ ಹಾಕು ಮಾರಾಯ ಎಂದ ವಿರಾಟ್. ತಕ್ಷಣ ಟಿವಿ ಹಾಕಲು the great Vasishtha ಅವರ ಮೇಲೆ ಚೆಕ್ ಬೌನ್ಸ್ ಕೇಸ್. ತಮ್ಮ ಹೋಟೆಲ್ ಸಿಬ್ಬಂದಿಗಳಿಗೆ ಕೊಟ್ಟಿದ್ದ ಅಷ್ಟು ಚೆಕ್ ಬೌನ್ಸ್ ಆಗಿದೆ. ವಸಿಷ್ಠ ಅವರನ್ನು ಶೀಘ್ರವೇ ಅರೆಸ್ಟ್ ಮಾಡುವುದಾಗಿ ನಗರದ ಪೊಲೀಸ್ ತಿಳಿಸಿದ್ದಾರೆ ಎಂದು ವರದಿ ಕೇಳಿ ವಸಿಷ್ಠ ಶಾಕ್ನಿಂದ ಎದ್ದು ನಿಂತ. ಯಾಕಪ್ಪ ಶಾಕ್ ಆಯ್ತಾ? ನನ್ನ ಬೆಂಕಿಯಲ್ಲಿ ಸುಟ್ಟೆ ಅಲ್ವಾ, ಈಗ ನೋಡು ಎಂದು ಕೋಪದಿ ನುಡಿದ ವಿರಾಟ್ ಫೋನ್ ಕರೆ ತುಂಡರಿಸಿದ. ಸರ್, ಇದೇನಾಯಿತು ಎಂದ ಮೈಥಿಲಿ ಗಾಬರಿಯಲ್ಲಿ ಕೇಳಲು, ಇರು ಮೈಥಿಲಿ, ನನಗೂ ಏನೂ ಅರ್ಥ ಆಗ್ತಿಲ್ಲ ಎಂದು ಯೋಚನೆ ಮಾಡಿದವ ತಕ್ಷಣ ಯಶವಂತ್ಗೆ ಫೋನ್ ಮಾಡಿದ. ಹಲೋ ಯಶವಂತ್, ನ್ಯೂಸ್ ನೋಡಿದ ಎಂದು ನೇರವಾಗಿ ವಿಷಯಕ್ಕೆ ಬಂದ. ಹೌದು ಸರ್, ಈಗ ತಾನೇ ನೋಡಿದೆ, ನಾನೇ ಮಾಡೋಣ ಅಂತಿದ್ದೆ ಎಂದ ಯಶವಂತ್ಗೆ, ಪ್ಲೀಸ್ ಅದೇನಾಗಿದೆ ಅಂತ ಕ್ವಿಕ್ಕಾಗಿ ನೋಡ್ತೀಯಾ, ಇನ್ನೇನು ಪೊಲೀಸ್ ಬರ್ತಾರೆ ಅನಿಸುತ್ತೆ ಎಂದು ಕೇಳಿಕೊಂಡ ವಸಿಷ್ಠ. ನೀವು ಇಷ್ಟೆಲ್ಲ ರಿಕ್ವೆಸ್ಟ್ ಮಾಡೋ ಅವಶ್ಯಕತೆ ಇಲ್ಲ ಸರ್, ನಾನಾಗಲೇ ನನ್ನ ಟೀಮ್ಗೆ ಮೆಸೇಜ್ ಕಳಿಸಿದ್ದೀನಿ ಎಂದು ಯಶವಂತ್ ಹೇಳಲು ನಿರಾಳನಾದವ thanks ಎಂದ. ಓಕೆ ಸರ್, ಇನ್ನೈದು ನಿಮಿಷದಲ್ಲಿ ನಿಮಗೆ ಇನ್ಫಾರ್ಮ್ ಮಾಡ್ತೀನಿ ಎಂದು ಕರೆ ತುಂಡರಿಸಿದ ಯಶವಂತ್. ಸರ್ ಏನಾಯಿತು ಎಂದು ಕೇಳಿದ ಮೈಥಿಲಿಗೆ ಏನೊಂದು ಉತ್ತರ ನೀಡದೆ ಸುಮ್ಮನೆ ಕುಳಿತ ವಸಿಷ್ಠ ತನ್ನ ತಕ್ಷಣ ತನ್ನ ಪರ್ಸಲ್ಲಿ ತಡಕಾಡಿ ಅವನು ಕೊಟ್ಟಿದ್ದ ಒಂದು ಲಕ್ಷದ ಹಣದ ಚೆಕ್ ತೆಗೆದುಕೊಂಡು ಬಂದವಳು, ಸರ್ ನನ್ನ ಬಳಿ ಇರೋ ಚೆಕ್ ಎಲ್ಲ ಸರಿ ಇದೆ, ಮತ್ತೆ ಇದೆಲ್ಲ ಹೇಗೆ ಸಾಧ್ಯ ಎಂದು ಕೇಳಲು, ಮೈಥಿಲಿ ಅವನು ಫೋನ್ ಮಾಡೋವರೆಗೂ ಸುಮ್ಮನಿರು, ನನಗೆ ಟೆನ್ಷನ್ ಇದೆ, ನೀನು ಮತ್ತೆ ಇರಿಟೇಟ್ ಮಾಡಬೇಡ ಎಂದು ದೀರ್ಘ ಶ್ವಾಸ ತೆಗೆದುಕೊಂಡ. ಅವನ ಕೂಗಿಗೆ ಸುಮ್ಮನೆ ಕುಳಿತು ಬಿಟ್ಟಳು. ಐದೇ ನಿಮಿಷದಲ್ಲಿ ಯಶವಂತ್ ಕರೆ ಮಾಡಿದ್ದ. ಹಲೋ ಯಶವಂತ್, ಏನಾದರೂ ಗೊತ್ತಾಯ್ತಾ ಎಂದು ಆತಂಕದಿ ಕೇಳಿದ ವಸಿಷ್ಠ. ಎಸ್ ಸರ್, ನೀವು ಕೊಟ್ಟ ಚೆಕ್ ಅರ್ಧ ಗಂಟೆಯ ನಂತರ ಮೈಥಿಲಿ ಎನ್ನುವವರ ಹೆಸರಿನಲ್ಲಿ ನಾಲ್ಕು ಕೋಟಿ ಹಣ ಟ್ರಾನ್ಸ್ಫರ್ ಆಗಿದೆ. ನಿಮ್ಮ ಅಕೌಂಟಲ್ಲಿರೋ ಅಷ್ಟು ಹಣ ಖಾಲಿಯಾಗಿದ್ದರಿಂದ ನಿಮ್ಮ ಎಲ್ಲ ಚೆಕ್ ಬೌನ್ಸ್ ಆಗಿದೆ. ಅದೇ ರೀಸನ್ಗೆ ಚೀಟಿಂಗ್ ಕೇಸ್ ಜೊತೆ ಚೆಕ್ ಬೌನ್ಸ್ ಕೇಸ್ ಹಾಕಿದ್ದಾರೆ ಎಂದು ವರದಿ ಒಪ್ಪಿಸಿದ ಯಶವಂತ್. ಕೇಳಿದ ತಕ್ಷಣ ವಸಿಷ್ಠನ ಕೋಪ ನೆತ್ತಿಗೇರಿತು. ಎಲ್ಲ ಕೇಳಿಸಿಕೊಂಡ ಮೈಥಿಲಿಯು ಹೆದರಿದಳು. ಸರ್, ಇಲ್ಲ ಸರ್, ನಾನು ನಾನು ಎಲ್ಲೂ ಹೋಗಿಲ್ಲ, ಬೆಳಗ್ಗಿಂದ ನಿಮ್ಮ ಜೊತೆಗೆ ಇದ್ನಲ್ಲ, ನನ್ನ ನಂಬಿ ಸರ್, ನಾನು ಏನೂ ತಪ್ಪು ಮಾಡಿಲ್ಲ ಎಂದು ಅಳುತ್ತಾ ಕೇಳಿಕೊಂಡಳು ಮೈಥಿಲಿ. ಓಕೆ ಯಶವಂತ್, ಏನಾಗಿದೆ ಅಂತ ನೋಡು. ಓ, ಬ್ಯಾಂಕ್ನಿಂದ ಟ್ರಾನ್ಸ್ಫರ್ ಮಾಡಿದರೆ ಡೀಟೇಲ್ಸ್ ತಗೋ.
ಅದಕ್ಕೂ ಮೊದಲು ಲಾಯರ್ ಮೀಟ್ ಮಾಡು, ಇನ್ನೇನು ಪೊಲೀಸ್ ಬರ್ತಾರೆ, ನಾನು ಸ್ಟೇಷನ್ಗೆ ಹೋಗೋ ಅಷ್ಟರಲ್ಲಿ ನೀನು ಬಾ ಎಂದು ಹೇಳಿದ ವಸಿಷ್ಠನ ಧ್ವನಿ ಸಂಪೂರ್ಣ ಸೋತಿತ್ತು. ಓಕೆ ಸರ್, don't worry, ಇದೇನು ನಾನ್ ಬೇಲೆಬಲ್ ಅಫೆನ್ಸ್ ಅಲ್ಲ, ನಾನೀಗಲೇ ಮೀಟ್ ಮಾಡ್ತೀನಿ ಎಂದು ಫೋನ್ ಕಾಲ್ ತುಂಡರಿಸಿದ ಯಶವಂತ್. ಮೌನವಾಗಿ ಕುಳಿತುಬಿಟ್ಟ ವಸಿಷ್ಠ. ಅವನ ಮುಖ ನೋಡಿದ ಮೈಥಿಲಿ, ಸರ್ ನಿಜವಾಗಿಯೂ ನಾನು ಹಣ ತಗೊಂಡಿಲ್ಲ ಸರ್ ಎಂದು ಅವನ ಮುಂದೆ ಕೈ ಮುಗಿದು ಬೇಡಲು, ಹೆಂಡ್ತಿ ಸುಮ್ಮನೆ ಇರು, ಇರಿಟೇಟ್ ಮಾಡಬೇಡ ಎಂದವ ಗೊಂದಲದಲ್ಲಿ ಹಣೆ ನೀವಿಕೊಳ್ಳಲು, ನಿಜವಾಗ್ಲೂ ನನಗೆ ಇದೆಲ್ಲ ಏನೂ ಗೊತ್ತಿಲ್ಲ ಎಂದು ಮತ್ತೆ ಅತ್ತಳು. ಮೈಥಿಲಿ ಶಟಪ್, ನಾನು ಹೇಳಿದ್ನ ಈಗ ಬೈದ್ನಾ? ಬೆಳಗ್ಗೆಯಿಂದ ನನ್ನ ಜೊತೆ ಇದ್ದೆ ಅಲ್ವಾ, ಇದು ವಿರಾಟ್ ಕೆಲಸ ಅಂತ ಗೊತ್ತು, ನನ್ನ ಸೈನ್ ಇಲ್ಲದೆ ಹಣ ತೆಗೆಯೋಕೆ ಆಗಲ್ಲ ಅಂತ ನಾನು ಯೋಚನೆ ಮಾಡ್ತಿರೋದು ಎಂದು ಗದರಲು ಆಶ್ಚರ್ಯ ತೋರುವ ಮೈಥಿಲಿ, ನಿಜವಾಗಿಯೂ ನನ್ನ ನಂಬ್ತೀರಾ ಸರ್ ಎಂದವಳ ಕೈ ಹಿಡಿದು, ಈ ಎರಡು ತಿಂಗಳಲ್ಲಿ ಒಂದಿಷ್ಟಾದರೂ ಅರ್ಥ ಮಾಡ್ಕೊಂಡಿದ್ದೀನಿ ನಿನ್ನ. ಹಣದ ವಿಚಾರದಲ್ಲಿ ನೀನು ಹೇಗೆ ಅಂತ ನಂಗೆ ಗೊತ್ತು, don't worry ಎಂದಾಗಂತೂ ಮೈಥಿಲಿಗೆ ಎಲ್ಲ ಅಯೋಮಯ. ಚೋಟೂ ಎಂದು ಕೂಗಿದ ವಸು ಧ್ವನಿಗೆ ಇಬ್ಬರೂ ಕೆಳಗೆ ಓಡಲು, ವಸು ಯಾಕೆ ಏನಾಯಿತು ಎಂದು ಓಡಿ ಬಂದ ವಸಿಷ್ಠ ಕೇಳಲು, ಚೋಟು ಏನಿದು ಎಂದು ಬಾಗಿಲಲ್ಲಿ ನಿಂತಿದ್ದ ಪೊಲೀಸ್ ಕಡೆಗೆ ಕೈ ತೋರರು. ವಸು ಇದೇನೂ ಇಲ್ಲ, ನಾನೆಲ್ಲ ನಿಭಾಯಿಸ್ತೀನಿ, ನೀನು ಟೆನ್ಷನ್ ತಗೋಬೇಡ ಎಂದು ಅವರನ್ನು ಸೋಫಾ ಮೇಲೆ ಕೂರಿಸಿದ. ಇನ್ಸ್ಪೆಕ್ಟರ್ ನಾನೇ ಬರ್ತೀನಿ, ಫೈವ್ ಮಿನಿಟ್ಸ್ ಎಂದ. ಆದರೆ ವಿರಾಟ್ ಹಣ ಕೊಟ್ಟು ಫಿಕ್ಸ್ ಮಾಡಿದವರಲ್ಲೇ ಅವನ ಮಾತಿಗೆ ಬೆಲೆ ಕೊಡದೆ, ಎಷ್ಟು ಮಿನಿಟ್ಸ್? ಮಾಡಿರೋದೇ ಇಂಥ ಕೆಲಸ, ಮತ್ತೆ ಇದು ಬೇರೆ ಕೇಡು, ಬಾರೋ ಎಂದು ಏಕವಚನದಲ್ಲೇ ಗದರಿದರು ಪೊಲೀಸ್ ಇನ್ಸ್ಪೆಕ್ಟರ್. ನಿಮ್ಮ ಮಾತು ಹಿಡಿತ ತಪ್ತಿದೆ, ಐದು ನಿಮಿಷ ಬರ್ತೀನಿ ಎಂದು ಅಬ್ಬರಿಸಿದವ, ಪ್ಲೀಸ್ ವಸು ಏನು ಟೆನ್ಷನ್ ತಗೋಬೇಡ, ಅರ್ಧ ಗಂಟೆಯಲ್ಲಿ ನಾನು ವಾಪಸ್ ಬರ್ತೀನಿ ಎಂದು ಅವರಿಗೆ ತಿಳಿಸಿದ. ಹೆಂಡ್ತಿ ವಸು ಜೋಪಾನ ಎಂದು ಮತ್ತಾರಿಗೂ ಏನೂ ಹೇಳದೆ ಸೀದಾ ಜೀಪೇರಿದ್ದ. ಮೈಥಿಲಿ ಏನಿದು, ಹಬ್ಬದ ದಿನವೂ ನನ್ನ ಚೋಟುಗೆ ನೆಮ್ಮದಿ ಇಲ್ಲ ಎಂದು ಅಳುವವರಿಗೆ ಹೇಗೆ ಸಮಾಧಾನ ಮಾಡುವುದೋ ಅರಿಯದಾದಳು ಮೈಥಿಲಿ. ಅಜ್ಜಿ ನಾನು ಅವರನ್ನು ನಂಬ್ತೀನಿ, ನೀವು ನಂಬ್ತೀರಾ ಎಂದಾಗ ಅವಳನ್ನೇ ವಿಚಿತ್ರವಾಗಿ ನೋಡಿದರು ವಸು. ಅವರು ಇನ್ನರ್ಧ ಗಂಟೆಯಲ್ಲಿ ಹೊರ ಬರ್ತಾರೆ ಅಂತ ನನಗೆ ಅನುಮಾನ ಇಲ್ಲ, ಆದರೆ ನಿಮಗೆ ಅನುಮಾನ ಇದ್ದರೆ ಅಳಿ ಎಂದಳು. ಇಲ್ಲ ಕಣೆ, ನನಗೆ ಅವನ ಮೇಲೆ ನಂಬಿಕೆ ಇದೆ ಎಂದು ಸಮಾಧಾನಪಟ್ಟರು. ಇವಾಗ ನೀವು ರೆಸ್ಟ್ ಮಾಡಿ, ನಾನು ಸ್ಟೇಷನ್ ಬಳಿ ಹೋಗಿ ಬರ್ತೀನಿ ಎಂದು ಅವಳು ಹೇಳಲು, ಬೇಡ ಮೈಥಿಲಿ, ಈ ಟೈಮಲ್ಲಿ ಸರಿ ಇರಲ್ಲ ಎನ್ನಲು ಎದ್ದು ನಿಂತವಳು, ಇಲ್ಲಮ್ಮ ನಾನು ಹೋಗ್ತೀನಿ ಎಂದವಳು ತಮ್ಮ ರೂಮಿಗೆ ಹೋಗಿ ಅವನು ಫೋನ್ ತೆಗೆದುಕೊಂಡು ಕೆಳಗೆ ಬಂದಳು. ಅಜ್ಜಿ ಹೋಗಿ ಬರ್ತೀನಿ ಎಂದು ಹೊರಟಳು. ಅವಳ ಜೊತೆ ಡ್ರೈವರ್ ಒಬ್ಬರೇ ಇದ್ದದ್ದು. ಅಣ್ಣ ನಾನು ನಿಮ್ಮ ಜೊತೆ ಮಾತಾಡಬೇಕು ಎಂದು ಯಶವಂತ್ ಫೋನ್ಗೆ ಕರೆ ಮಾಡಿದಳು ಮೈಥಿಲಿ. ಹೇಳಮ್ಮ ಎಂದ ಆತ್ತಲಿಂದ. ಅವನಿಗೂ ಮೈಥಿಲಿಯ ಪರಿಚಯ ಇತ್ತು. ಅಣ್ಣ ಬೆಳಗ್ಗೆ ವಸಿಷ್ಠ ಅವರು ನನಗೂ ಚೆಕ್ ಕೊಟ್ಟಿದ್ರು, ಅದರಿಂದ ಏನಾದರೂ ಹೆಲ್ಪ್ ಆಗಬಹುದು. ಹಾಗೆ ನಾನು ಕೆಲಸ ಮಾಡೋ ಹೋಟೆಲ್ ಬಳಿ ಬನ್ನಿ, ಅಲ್ಲಿನ ಕೆಲಸಗಾರರಿಂದ ಏನಾದರೂ ಇನ್ಫಾರ್ಮೇಷನ್ ಸಿಗಬಹುದು ಎಂದು ಹೇಳಿದವಳ ಮಾತಿಗೆ ಒಪ್ಪಿ ತಾನು ಹೋಟೆಲ್ ಬಳಿ ಬಂದ ಯಶವಂತ್ ಜೊತೆಗೆ ಲಾಯರ್ನು ಕರೆತಂದಿದ್ದ.
ಅಣ್ಣ, ಇದೇ ಚೆಕ್ ಅವರು ಕೊಟ್ಟಿದ್ದು ಎನ್ನಲು ಅದನ್ನು ಕೈ ಎತ್ತಿಕೊಂಡವಳ ಎಲ್ಲವನ್ನು ನೋಡಿ, ಮೇಡಮ್ ಈ ಚೆಕ್ ಬೆಳಗ್ಗೆ ಕೊಟ್ಟಿದ್ದು, ಆಗ ಅಕೌಂಟಲ್ಲಿ ಹಣ ಇತ್ತು, ಆದರೆ ಚೆಕ್ ಇಶ್ಯೂ ಆದ ಮೇಲೆ ಹಣ ಡ್ರಾ ಮಾಡಿರೋದು, ಸೊ ನಮಗೆ ಬೇಲ್ ಸಿಗೋಕೆ ದಾರಿ ಇದೆ ಎಂದರು ಲಾಯರ್. ಸರ್, ಹೇಗಾದರೂ ಮಾಡಿ ಬೇಲ್ ಬೇಗ ಕೊಡಿಸಿ ಎಂದು ಬೇಡಿದಳು. ಖಂಡಿತ ಎಂದು ಇಬ್ಬರು ಧೈರ್ಯ ತುಂಬಿ ಕರೆದುಕೊಂಡು ಒಳ ಹೋದರು. ಅಣ್ಣ, ನಿಮಗೆ ಸರ್ ಮೇಲೆ ಕಂಪ್ಲೇಂಟ್ ಮಾಡೋಕೆ ಮನಸ್ಸಾದರೂ ಹೇಗೆ ಬಂತು ಎಂದು ಕೇಳಿದಳು ಅಲ್ಲಿದ್ದ ಒಬ್ಬರನ್ನು. ದೇವರಂಥ ಬಾಸ್ ವಿರುದ್ಧ ಕೊಟ್ಟ ಕಂಪ್ಲೇಂಟ್ ಅವಳಿಗೆ ಸಹಿಸಲಾಗಲಿಲ್ಲ. ಏನಮ್ಮ ಹೇಳ್ತಿದೀಯಾ ಎಂದರವರು ಆಶ್ಚರ್ಯದಿ. ಅಣ್ಣ, ಬೆಳಗ್ಗೆ ಸರ್ ಕೊಟ್ಟಿದ್ದ ಚೆಕ್ ಬೌನ್ಸ್ ಆಗಿದೆ ಅಂತ ಕೇಸ್ ಹಾಕಿದಿರಲ್ಲ ಎಂದು ಕೇಳಲು, ಏನಮ್ಮ ತಮಾಷೆ ಮಾಡಬೇಡ ಎಂದು ಗಾಬರಿಯಿಂದ ಕೇಳಿದರು. ಅಣ್ಣ, ನಾನ್ಯಾಕೆ ತಮಾಷೆ ಮಾಡಲಿ, ಇಲ್ಲಿ ನೋಡಿ ಎಂದು ಫೋನಿನಲ್ಲೇ ನ್ಯೂಸ್ ತೋರಿಸಲು, ಅಯ್ಯೋ ಅನ್ಯಾಯ ಕಣಮ್ಮ ಇದು, ಅವರನ್ನು ಅರೆಸ್ಟ್ ಮಾಡಿದ್ರಾ ಎಂದು ತಲೆ ಮೇಲೆ ಕೈ ಒತ್ತವ, ಬೆಳಗ್ಗೆ ನೀವು ಹೋದ್ಮೇಲೆ ನಾಲ್ಕು ಜನ ಬಂದ್ರಮ್ಮ, ಬ್ಲೂ ಕಲರ್ ಡ್ರೆಸ್ ಹಾಕಿದ್ರು, ವಸಿಷ್ಠ ಸರ್ ಹೇಳಿದರು ಸುಮ್ಮನೆ ಚೆಕ್ ಯಾಕೆ ಹಣ ಕೊಡಿ ಅಂತ, ಅದಕ್ಕೆ ಎಲ್ಲ ಚೆಕ್ ಕೊಟ್ಟು ಸೈನ್ ಮಾಡಿ ಅಂದರು, ನಾವೆಲ್ಲ ಅವರ ಮೇಲೆ ನಂಬಿಕೆಗೆ ಸೈನ್ ಮಾಡಿಬಿಟ್ವಿ ಎಂದಾಗ ತಲೆ ಮೇಲೆ ಕೈ ಒತ್ತಳು Maithili. Madam, you did it ಅಂದರೆ ಇವರೆಲ್ಲ ಕೋರ್ಟಲ್ಲಿ ಸಾಕ್ಷಿ ಹೇಳ್ತಾರೆ, ಸದ್ಯಕ್ಕೆ ಬೇಲ್ ಸಿಗುತ್ತೆ ಎಂದಾಗ ಖುಷಿಯಿಂದಲೇ ನೋಡಿದವಳು, ಅಣ್ಣ ಸಾಕ್ಷಿ ಹೇಳ್ತೀರಾ ಅಲ್ವಾ ಎಂದಳು ವಿನಯದಿ. ಅದಾಗಲೇ ಎಲ್ಲ ಸೇರಿದ್ದರಲ್ಲಿ. ಖಂಡಿತ ಕಣಮ್ಮ, ನಮ್ಮ ಸರ್ ದೇವರಂತವರು, ಅವರಿಗೆ ಅನ್ಯಾಯ ಆಗೋಕೆ ಬಿಡಲ್ಲ ಎಂದರು ಎಲ್ಲ ಒಕ್ಕೊರಲಿನಿಂದ. ತಕ್ಷಣ ಎಲ್ಲರ ಹೇಳಿಕೆ ರೆಕಾರ್ಡ್ ಮಾಡಿಕೊಂಡು, ಅಣ್ಣ ಇನ್ನು ಮೂರು ಹೋಟೆಲ್ನಲ್ಲಿ ಚೆಕ್ ಕೊಟ್ಟಿದ್ದಾರೆ ಎಂದಾಗ ಕಾರ್ ಅತ್ತ ತಿರುಗಿಸಿದ ಯಶವಂತ್. ಅಣ್ಣ, ಇಲ್ಲಿನ ಮ್ಯಾನೇಜರ್ ಯಾರು? ನಾನು ವಸಿಷ್ಠ ಅವರ ಹೆಂಡತಿ ಮೈಥಿಲಿ ಅಂತ ಎಂದು ಅಲ್ಲಿದ್ದ ಒಬ್ಬರ ಕೇಳಲು, ಇವರೇ ಕಣಮ್ಮ ಮ್ಯಾನೇಜರ್, ನಿಮ್ಮನ್ನು ನೋಡಿದ್ದೀವಿ ಬನ್ನಿ ಎಂದು ಆತ್ಮೀಯತೆಯಿಂದ. ಅಣ್ಣ, ಅದು ಅವರು ಬೆಳಗ್ಗೆ ಚೆಕ್ ಕೊಟ್ಟಿದ್ರಲ್ಲ ಅದೆಲ್ಲ ಇದೆಯಾ ಎಂದು ಕೇಳಲು, ಬೆಳಗ್ಗೆನೇ ವಿಕಾಸ್ ಅವರು ಮತ್ತೆ ನಾಲ್ಕು ಜನ ಸೈನ್ ಮಾಡಿಸ್ಕೊಂಡು ಹೋದರು, ಸಂಜೆಗೆ ಹಣ ಕೊಡ್ತೀವಿ ಅಂದಿದ್ರು ಎಂದಾಗ ವಿಕಾಸ್ ಮೇಲೆ ಅಸಹ್ಯ ಪಟ್ಟಳು ಮೈಥಿಲಿ. ಅಣ್ಣ, ನಮಗೆ ಇಷ್ಟು ಸಾಕ್ಷಿ ಸಾಕಲ್ವಾ ಎಂದು ಖುಷಿಯಿಂದ ಕೇಳಲು ವಸಿಷ್ಠನ ಮನೆಗೆ ಕರೆದುಕೊಂಡು ಬಂದರೆ ಸಾಕಿತ್ತು ಅವಳಿಗೆ. ಹೌದಮ್ಮ ಸಾಕು, ಬನ್ನಿ ಈಗಲೇ ಕೋರ್ಟ್ಗೆ ಹೋಗೋಣ ಎಂದು ಕಾರೇರಿದರು. ಆದರೆ ಕಾರು ಕೋರ್ಟ್ ಆವರಣದಲ್ಲಿ ನಿಲ್ಲಲು ಮೂವರಿಗೂ ಆಘಾತ ಕಾದಿತ್ತು. ಯಾಕೆಂದರೆ ಇಂದು ಸರ್ಕಾರಿ ರಜೆ. ಅದನ್ನು ನೋಡಿ ನಡುಗಿ ಹೋದಳು ಮೈಥಿಲಿ. ಅಯ್ಯೋ ಅಣ್ಣ, ಇದೇನಾಯಿತು ಎಂದು ಕಣ್ತುಂಬಿಕೊಂಡು ಕೇಳಲು, ಇವತ್ತು ರಜೆ ಅಂತೂ ಮರೆತೇ ಹೋಗಿತ್ತು ಕಣಮ್ಮ ಎಂದು ತಲೆ ತಗ್ಗಿಸಿದರು ಲಾಯರ್. ಸರ್, ಹಾಗಾದರೆ ನಾಳೆ ಬೆಳಗ್ಗೆ ಹತ್ತು ಗಂಟೆವರೆಗೂ ವಸಿಷ್ಠ ಅವರು ಜೈಲಲ್ಲೇ ಇರಬೇಕಾ ಎಂದು ಕೇಳಲು ಮೌನವಾಗಿ ತಲೆ ಆಡಿಸಿದ ಯಶವಂತ್. ವಸು ಅಜ್ಜಿಗೆ ಇನ್ನರ್ಧ ಗಂಟೆಯಲ್ಲಿ ಮನೆಗೆ ಕರೆದುಕೊಂಡು ಬರ್ತೀನಿ ಅಂದಿದ್ದೆ ಎಂದು ತಾನು ಸುಮ್ಮನೆ ಕುಳಿತು ಬಿಟ್ಟಳು ಮೈಥಿಲಿ. ಇವಾಗ ಏನು ಮಾಡೋದು ಮೇಡಮ್ ಎಂದು ಲಾಯರ್ ಕೇಳಲು, ಸರ್, ಆ ಸಾಕ್ಷಿಯೆಲ್ಲ ನನ್ನ ಕೈಲೇ ಕೊಡಿ, ನಿಮಗೆ ಅಪಾಯ ಆಗಬಹುದು, ನೀವು ಮನೆಗೆ ಹೊರಡಿ, ನಾನು ವಸಿಷ್ಠ ಅವರ ಬಳಿ ಹೋಗ್ತೀನಿ ಎಂದು ಕಾರ್ ಏರಲು, ನಾವು ಬರ್ತೀವಿ ಕಣಮ್ಮ, ಅವರೊಮ್ಮೆ ನೋಡಿ ಮಾತಾಡಿಸ್ಕೊಂಡು ಬರ್ತೀವಿ ಎಂದು ತಾವು ತಮ್ಮ ಕಾರೇರಿದರು. ಕಾರ್ ಸ್ಟೇಷನ್ ತಲುಪಿದ್ದೇ ತಡ ಕಾರಿಳಿದು ಓಡಿದಳು ಮೈಥಿಲಿ. ವಸಿಷ್ಠ ಕಂಬಿಗೆ ಒರಗಿ ಕುಳಿತಿದ್ದ. ಮೈಥಿಲಿ ಬಂದದ್ದು ನೋಡಿದ ಪೊಲೀಸ್, ಏಯ್ ಯಾರೇ ನೀನು, ಹೇಳ್ದೆ ಕೇಳದೆ ನುಗ್ತೀಯಾ ಎಂದು ಬೇಕೆಂದೇ ತಡವಿದ. ಅದಾಗಲೇ ಹಣ ತೆಗೆದುಕೊಂಡಿದ್ದಾರಲ್ಲ. ಸಾರಿ ಸರ್, ನಾನು ಮಿಸಸ್ ಮೈಥಿಲಿ ವಸಿಷ್ಠ ಎಂದವಳ ಧ್ವನಿ ಕೇಳಿ ತಿರುಗಿದ ವಸಿಷ್ಠ. ಅವನ ಬಾಯಲ್ಲಿ ರಕ್ತ ಬರುತ್ತಿದ್ದುದು ಕಂಡೇ ಹೆದರಿದಳು ಮೈಥಿಲಿ. ಯಾಕೆಂದರೆ ಒಂದೇ ಗಂಟೆಯಲ್ಲಿ ಅವಳಿಗೂ ನರಕ ತೋರಿದ್ದರಲ್ಲ. ಸರ್, ಹೊಡೆದ್ರಾ ಇವರು ಎಂದು ಅವನ ಬಳಿ ಓಡಿ ಹೋಗಿ ಅವನ ಮೊಗವ ಬೊಗಸೆಯಲ್ಲಿ ಹಿಡಿದು ಕೇಳಿದಳು. ಹೆಂಡ್ತಿ, ನೀನ್ಯಾಕೆ ಇಲ್ಲಿಗೆ ಬರೋಕೆ ಹೋದೆ? ಇವರು ಸರಿಯಿಲ್ಲ, ನಾನು ಆಚೆ ಬರೋವರೆಗೂ ನೀನು ಸುಮ್ಮನೆ ಇರು ಎಂದ ನೋವಿನಲ್ಲಿ ನುಡಿದ. ತಿರುಗಿ ಹೊಡೆಯುವುದು ದೊಡ್ಡದಲ್ಲ ಅವನಿಗೆ, ಆದರೆ ಪೊಲೀಸ್ ಯೂನಿಫಾರ್ಮ್ ಕೆಲಸಕ್ಕೆ ಬೆಲೆ ಕೊಟ್ಟು ಸುಮ್ಮನಿದ್ದ. ಮೊದಲು ನೀರು ಕುಡೀರಿ ಸರ್ ಎಂದು ಅಲ್ಲೇ ಇದ್ದ ಗ್ಲಾಸ್ ತೆಗೆದು ಅವನಿಗೆ ಕೊಡಲು, ಏನು ಪ್ರೀತಿ ಏನು ಪ್ರೀತಿ ಎಂದು ಕೊಂಕು ಆಡುತ್ತಾ ಒಳಬಂದ ವಿರಾಟ್. ಮುಚ್ಕೊಂಡಿರೋ ಲೋಫರ್, ನಾನು ಆಚೆ ಬಂದರೆ ಆಗಿರೋದು ನಿಂಗೆ ಎಂದು ವಸಿಷ್ಠ ಕೋಪದಿ ಹೇಳಲು, ಮೊದಲು ಆಚೆ ಬಾ ಮರಿ ಎಂದ ವಿರಾಟ್ ಕಾಲ ಮೇಲೆ ಕಾಲು ಹಾಕಿ. ಯಶವಂತ್, ಅಲ್ಯಾಕೆ ನಿಂತಿದ್ದೀರಾ? ಬೇಲ್ ಈ ನಾಯಿಯ ಮುಖದ ಮೇಲೆ ಎಸಿ, ನಾನು ಏನು ಅಂತ ತೋರಿಸ್ತೀನಿ ಇವನಿಗೆ ಎಂದು ಅಬ್ಬರಿಸಿದ. ಆದರೆ ಇಬ್ಬರೂ ತಲೆ ತಗ್ಗಿಸಲು, ಯಾಕೆ ಯಶವಂತ್ ಎಂದು ತುಸು ಗಾಬರಿಯಿಂದ ಕೇಳಿದ ವಸಿಷ್ಠ. ಹೇಗೆ ತರ್ತಾರೆ ಮಿಸ್ಟರ್ ವಸಿಷ್ಠ, ಇವತ್ತು ಕೋರ್ಟ್ ರಜೆ ಇದೆ ಅಲ್ವಾ ಎಂದು ವಿರಾಟ್ ವ್ಯಂಗ್ಯ ನುಡಿಯಲು ಮೈಥಿಲಿಯತ್ತ ನೋಡಿದ ವಸಿಷ್ಠ, don't worry, ನಾಳೆ ಬೆಳಗ್ಗೆ ನೀನು ಹೊರಗೆ ಬರುವ ತನಕ ನಿನ್ನ ಮನೆ, ನಿನ್ನ ಹೋಟೆಲ್ ಜೊತೆಗೆ ನಿನ್ನ ಹೆಂಡ್ತಿನ ನಾನು ನೋಡ್ಕೋತೀನಿ ಎಂದ ವಿರಾಟ್ ಮಾತಿಗೆ ಉರಿದು ಹೋದ ವಸಿಷ್ಠ, you bastard ಎಂದು ಕೂಗಿದ. ಆದರೆ ಅವನ ಕೂಗಿಗೆ ಲೆಕ್ಕ ಮಾಡದೆ ಅಲ್ಲಿಂದ ನಡೆದು ವಿರಾಟ್ ಏನೋ ಲೆಕ್ಕಾಚಾರ ಹಾಕಿದ್ದ. ಅಂದೇ ಒಂದು ಕಲ್ಲಿಗೆ ಎರಡು ಹಕ್ಕಿ ಎಂದಿದ್ದನಲ್ಲ. ಮೈಥಿಲಿ, ನೀನು ಯಶವಂತ್ ಜೊತೆಗೆ ಹೋಗಿ ಮನೆ ಸೇರ್ಕೊ, ನಾಳೆ ನಾನು ಬರೋ ತನಕ ಹೊರಗೆ ಬರಬೇಡ, ಆ ವಿರಾಟ್ಗೆ ನಾಳೆನೇ ನನ್ನ ಕೈಲಿ ತಿಥಿ ನೋಡ್ತಿರು ಎಂದು ಹಲ್ಲು ಕಡಿದವ ಯಶವಂತ್, ಇವಳನ್ನು ಸೇಫಾಗಿ ಕರೆದುಕೊಂಡು ಹೋಗು ಎಂದು ಅವನಿಗೆ ಹೇಳಿದ. ಇಲ್ಲ ಸರ್, ನಾನು ಹೋಗಲ್ಲ ಎಂದು ಕಣ್ತುಂಬಿಕೊಂಡಳು ಮೈಥಿಲಿ. ಹೇ ಲೂಸು, ಹೋಗೆ, ನಾನು ಬರೋವರೆಗೂ ಮನೆ ಬಿಟ್ಟು ಹೊರಗೆ ಬರಬೇಡ ಎಂದು ಅಬ್ಬರಿಸಲು ಅಳುತ್ತಾ ಯಶವಂತ್ ಜೊತೆಗೆ ನಡೆದಳು ಮೈಥಿಲಿ. ಮತ್ತೆ ಸಿಗುವ. ಕತೆ ಇಷ್ಟ ಆದರೆ ಕಮೆಂಟ್ ಹಾಕಿ, ದಯಮಾಡಿ ಸಬ್ಸ್ಕ್ರೈಬ್ ಆಗಿ. ಎಂದಿನಂತೆ ನಿಮ್ಮ ಪ್ರೀತಿ, ಕಮೆಂಟ್, ಪ್ರೋತ್ಸಾಹದ ನಿರೀಕ್ಷೆಯಲ್ಲಿ ನಾನು ನಿಮ್ಮ ರೂಪ ಕನ್ನಡತಿ. ನಿಮ್ಮ ಪ್ರೀತಿಗೆ ಅನಂತಾನಂತ ಧನ್ಯವಾದಗಳು.